ಜೋಯಿಡಾ ತಾಲೂಕಿನ ನಾಗೋಡಾದ ವಾಗೇಲಿಯಲ್ಲಿರುವ ಅಂಗನವಾಡಿಗೆ ಮೂಲ ಸೌಕರ್ಯಗಳಿಲ್ಲದೆ ಪುಟಾಣಿ ಮಕ್ಕಳಿಗೆ ತೊಂದರೆಯಾಗಿದೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಜೋಯಿಡಾ ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ್ ವಾಗೇಲಿಯಲ್ಲಿರುವ ಅಂಗನವಾಡಿ ಕೇಂದ್ರ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಕೇಂದ್ರಕ್ಕೆ ಸಮರ್ಪಕ ರಸ್ತೆ ವ್ಯವಸ್ಥೆ ಇಲ್ಲ. ಮುಖ್ಯವಾಗಿ ಈ ಅಂಗನವಾಡಿಗೆ ನೀರಿನ ಸೌಕರ್ಯ ಇಲ್ಲ. ಗುಡ್ಡದ ಮೇಲೆ ಅಂಗನವಾಡಿ ಇದ್ದು 1 ಕಿಲೋಮೀಟರ್ ಕೆಳಗಿನಿಂದ ನೀರನ್ನು ಕೊಡದಲ್ಲಿ ತೆಗೆದುಕೊಂಡು ಹೋಗುವ ದುಸ್ಥಿತಿ ಇದೆ. ಇಲ್ಲಿನ ಗ್ರಾಮ ಪಂಚಾಯತ್ನಿಂದ ನೀರಿನ ವ್ಯವಸ್ಥೆ ಕೂಡ ನೀಡಿಲ್ಲ ಎನ್ನುವುದು ಬೇಸರದ ಸಂಗತಿ. ಅಂಗನವಾಡಿ ಸಂಪೂರ್ಣ ಶಿಥಿಲಾವಸ್ಥೆಗೆ ಬಂದಿದ್ದು ಸೀಟುಗಳು ಒಡೆದಿವೆ. ಮಳೆಗಾಲದಲ್ಲಿ ಸೋರುತ್ತದೆ. ಇದರಿಂದಾಗಿ ಮಕ್ಕಳಿಗೆ ತೊಂದರೆಯಾಗುತ್ತಿದೆ. 12 ಮಕ್ಕಳಿರುವ ಅಂಗನವಾಡಿಗೆ ಉತ್ತಮ ಕಟ್ಟಡ ಬೇಕು ಎಂಬುದು ಸ್ಥಳೀಯರ ಮಾತಾಗಿದೆ. ಅಂಗನವಾಡಿಗೆ ಉತ್ತಮವಾದ ರಸ್ತೆ ಇಲ್ಲದ ಕಾರಣ ರೇಷನ್ ತೆಗೆದುಕೊಂಡು ಹೋಗಲು ಸಮಸ್ಯೆ ಉಂಟಾಗುತ್ತಿದೆ. ನೀರಿನ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ಶೌಚಾಲಯಕ್ಕೆ ಹೋಗಲು ಸಮಸ್ಯೆಯಾಗುತ್ತಿದೆ ಎನ್ನುತ್ತಾರೆ ಸ್ಥಳೀಯರು. ಅದೇನೇ ಇರಲಿ, ಈ ಬಗ್ಗೆ ಸರ್ಕಾರ, ಶಾಸಕರು, ಗ್ರಾಮ ಪಂಚಾಯತ್ ಹಾಗೂ ಇಲಾಖೆ ಅಧಿಕಾರಿಗಳು ಗಮನಹರಿಸಿ ಮಕ್ಕಳಿಗೆ ಮೂಲಸೌಕರ್ಯದ ವ್ಯವಸ್ಥೆ ನೀಡಬೇಕಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸ್ಥಳೀಯರಾದ ಟಿಕೆ ದೇಸಾಯಿ ಅವರು, ವಾಗೇಲಿ ಅಂಗನವಾಡಿಯಲ್ಲಿ ಮಕ್ಕಳಿಗೆ ನೀರಿನ ಸಮಸ್ಯೆ ಇದೆ. ಟ್ಯಾಂಕ್ ಇದೆ, ಆದರೆ ಅದರಲ್ಲಿ ನೀರಿಲ್ಲ. ಸೋರುವ ಕಟ್ಟಡ. ಸರ್ಕಾರ ಕೂಡಲೇ ಇಂಥ ಅಂಗನವಾಡಿಗಳಿಗೆ ಸರಿಯಾದ ಮೂಲಸೌಕರ್ಯದ ವ್ಯವಸ್ಥೆ ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
ಅಂಗನವಾಡಿ ಇಲ್ಲಿ ಟ್ಯಾಂಕ್ ಇದೆ, ಮಕ್ಕಳಿದೆ, ನೀರೇ ಇಲ್ಲ. 1 ಕಿಲೋಮೀಟರ್ ದೂರಿಂದ ಕುಡಿಲಿಕ್ಕೆ ನೀರು ಹೊತ್ಕೊಂಡ್ಬರ್ತಾರೆ. ಇದು ಜೋಯಿಡಾದ ಪರಿಸ್ಥಿತಿ. ಕೋಡ ಪಂಚಾಯಿತಿ ವ್ಯಾಪ್ತಿಯ ವಾಗೇಲಿ ಇಲ್ಲೊಂದು ಅಂಗನವಾಡಿ ನಾವು ನೋಡಿದೆವು. ಇಲ್ಲಿ ಏನಾಗಿದೆ ಕಳೆ, ಅಂಗನವಾಡಿ ಸೋರ್ತದೆ, ಕುಡಿಲಿಕ್ಕೆ ನೀರಿಲ್ಲ. ಟ್ಯಾಂಕ್ ಇಟ್ಟಿದ್ದಾರೆ, ಒಂದು ವರ್ಷ ಆಯಿತು, ನೀರಿಲ್ಲ. 10-12 ಮಕ್ಕಳಿದ್ದಾರೆ. 1 ಕಿಲೋಮೀಟ್ರಿಂದ ಇಲ್ಲಿ ನೀರು ತೊಗೊಂಬರ್ತಾರೆ ಮಕ್ಕಳಿಗೆ. ಈ ರೀತಿ ಪರಿಸ್ಥಿತಿ ಇದೆ. ಮಾನ್ಯ ಶಾಸಕರು, ಸಂಬಂಧಪಟ್ಟವರು ತಕ್ಷಣ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೀನಿ.
ಕೆನರಾ ಪ್ಲಸ್ ನ್ಯೂಸ್ಗಾಗಿ ಸಂದೇಶ್ ದೇಸಾಯಿ, ಜೋಯಿಡಾ.